ಎಲ್ಲ ಹೇಳ್ಕೊಳ್ಳಿ. ನಮಃ ಸೂರ್ಯಾಯ, ಸೋಮಾಯ, ಮಂಗಳಾಯ, ಬುಧಾಯ ಚ, ಗುರುಶುಕ್ರ, ಶನಿಭ್ಯಶ್ಚ, ರಾಹವೇ, ಕೇತವೇ ನಮಃ.
ನಮಃ ಸೂರ್ಯಾಯ, ಸೋಮಾಯ, ಮಂಗಳಾಯ, ಬುಧಾಯ ಚ, ಗುರುಶುಕ್ರ, ಶನಿಭ್ಯಶ್ಚ, ರಾಹವೇ, ಕೇತವೇ ನಮಃ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಮತ್ತು ರಾಜ್ಯದ ಚುನಾವಣೆಯು ನವೆಂಬರ್ ಒಂಬತ್ತರಂದು ನಡೆಯಲಿದ್ದು, ಈ ಚುನಾವಣೆಯ ಹಿನ್ನೆಲೆಯಲ್ಲಿ ಹಾಲಿ ಅಧ್ಯಕ್ಷರಾದ ಚೀನಿ ಪುರುಷೋತ್ತಮ ಅವರ ಪತ್ರಕರ್ತರ ಕುಟುಂಬದ ತಂಡ ಗುರುವಾರ ಪಾವಗಡ ಪಟ್ಟಣಕ್ಕೆ ಭೇಟಿ ನೀಡಿ ಶನಿಮಹಾತ್ಮ ದೇವಸ್ಥಾನ ಹಾಗೂ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ನಂತರ ಪ್ರಚಾರಕ್ಕೆ ಚಾಲನೆಯನ್ನು ನೀಡಿ ಮಾತನಾಡಿದ್ದಾರೆ.
ಪಾವಗಡ ನಮ್ಮ ತುಮಕೂರು ಜಿಲ್ಲೆಯ ದೇವಮೂಲೆ ಪಾವಗಡ. ಪಾವಗಡದಿಂದ ನಾವು ಇವತ್ತು ನಮ್ಮ ಪತ್ರಕರ್ತರ ಕುಟುಂಬ ತಂಡ, ಇದು ಪತ್ರಕರ್ತರ ಕುಟುಂಬ ತಂಡ. ಇದು ಈ ತಂಡದ ನೇತೃತ್ವದಲ್ಲಿ ನಾವು ಪಾವಗಡದ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ನಾವು ಇವತ್ತು ಚುನಾವಣಾ ಪ್ರಚಾರವನ್ನು ಇವತ್ತಿನಿಂದ ಪಾವಗಡದಿಂದ ಆರಂಭ ಮಾಡಿದ್ದೇವೆ. ಇವತ್ತು ಈ ಬಾರಿ ಒಬ್ಬ ಯುವ ಪತ್ರಕರ್ತ, ಯುವಕರಿಗೆ ಆದ್ಯತೆ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಮತ್ತು ಕ್ರಿಯಾಶೀಲ ಪತ್ರಕರ್ತರು ಇರಬೇಕು, ಸದಾ ಸುದ್ದಿಯಲ್ಲಿ ಸುದ್ದಿ ಮನೆಯಲ್ಲಿ ಕೆಲಸ ಮಾಡೋ ಪತ್ರಕರ್ತರು ಪತ್ರಕರ್ತರ ಸಂಘದಲ್ಲಿ ಇರಬೇಕು ಅನ್ನೋ ಅಂತ ಹಿನ್ನೆಲೆಯಲ್ಲಿ ಈಗಾಗಲೇ ವಿಜಯ ಕರ್ನಾಟಕದಲ್ಲಿ ಜಿಲ್ಲಾ ವರದಿಗಾರರಾಗಿ ಮತ್ತು ಬೆಂಗಳೂರಿನಲ್ಲಿ ಡೆಸ್ಕ್ನಲ್ಲಿ ಸಹ ಸಂಪಾದಕರಾಗಿ ಕೆಲಸ ಮಾಡಿ ಇವತ್ತು ಪ್ರಜಾಪ್ರಗತಿಯಲ್ಲಿ ಮುಖ್ಯ ವರದಿಗಾರರಾಗಿ ಕೆಲಸ ಮಾಡ್ತಕ್ಕಂಥ ಹರೀಶ್ ಆಚಾರ್ಯ ಅವರನ್ನು ಈ ಬಾರಿ ತುಮಕೂರು ಜಿಲ್ಲಾ ಪತ್ರಕರ್ತರ ಅಧ್ಯಕ್ಷರಾಗಿ ನಿಲ್ಲಿಸಬೇಕು ಅಂತೇಳಿ ಅವರನ್ನು ನಾವೆಲ್ಲ ಒಗ್ಗಟ್ಟಾಗಿ ಒಂದೇ ಮನಸ್ಸಿನಿಂದ ಆಯ್ಕೆ ಮಾಡಿದ್ದೇವೆ. ಅವರು ಇಡೀ ಜಿಲ್ಲೆಯ ಪತ್ರಕರ್ತರೆಲ್ಲ ಅವ್ರನ್ನ ಈ ಬಾರಿ ಗೆಲ್ಲಿಸಬೇಕು ಅಂತೇಳಿ ಮನವಿಯನ್ನು ಮಾಡ್ತಾ ಈ ಅನೌನ್ಸ್ ಮಾಡ್ತಾ ಇದ್ದೀವಿ. ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಹರೀಶ್ ಆಚಾರ್ಯ ಅವರು ಅಧಿಕೃತ ಅಭ್ಯರ್ಥಿ ಅಂತೇಳಿ ನಾವು ನಮ್ಮ ಪತ್ರಕರ್ತರ ತಂಡದಿಂದ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಹಾಗೆ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಯುವಕ ಉತ್ಸಾಹಿ ಬೈರೇಶ್ ಬೈರೇಶ್ ಅವರನ್ನ ನಾವು ಅಧಿಕೃತವಾಗಿ ಇವತ್ತು ಅನೌನ್ಸ್ ಮಾಡ್ತಾ ಇದ್ದೀವಿ. ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಹರೀಶ್ ಅವರು, ನಮ್ಮ ಬೈರೇಶ್ ಅವರು ಉತ್ಸಾಹಿ, ಹಾಗಾಗಿ ಅವರು ಕೂಡ ಇದರಲ್ಲಿ ಇದ್ದಾರೆ. ಮತ್ತು ಇಬ್ಬರು ಯುವಕರ ನಡುವೆ ಹಿರಿಯರಲ್ಲಿ ಅಂತೇಳಿ ಖಜಾಂಚಿ ಸ್ಥಾನಕ್ಕೆ ಅದು ಬಹಳ ಪ್ರಮುಖವಾದ ಒಂದು ಸ್ಥಾನ. ಈಗಾಗಲೇ ಶಿರಾದಲ್ಲಿ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಅಲ್ಲೂ ಕೂಡ ಜನಪರವಾಗಿ ಪತ್ರಕರ್ತರ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಹಿರಿಯ ಸಹೋದ್ಯೋಗಿ ನಮ್ಮ Govindappa, C T S Govindappa ಇವರು ಒಂದು ಖಜಾಂಚಿ ಸ್ಥಾನಕ್ಕೆ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಇದರ ಜೊತೆ ಜೊತೆಯಲ್ಲೇ ನಮಗೆಲ್ಲ ಒಂದು ನಮ್ಮ ಜಯನುಡಿ ಜಯಣ್ಣವರು ಎಲ್ಲಿದ್ದಾರೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಜಯನುಡಿ ಜಯಣ್ಣ ಉತ್ಸಾಹಿ ಯುವಕ, ಕಳೆದ ಚುನಾವಣೆಯಲ್ಲಿ ಏನು ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಭಾಳ ಚೆನ್ನಾಗಿ ಕೆಲಸ ಮಾಡಿದರು ನಮ್ಮ ಜೊತೆ.
ಇಲ್ಲೇ ಇದೆ ಸರ್.
ಹಾಗಾಗಿ ಅವರು ಉಪಾಧ್ಯಕ್ಷರಾಗಿ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ನಿರ್ದೇಶಕರಾಗಿ ನಮ್ಮ ಜಯಣ್ಣ ಬೆಳಗೆರೆ ಭಾಳ ಉತ್ಸಾಹಿ ತರುಣ, ಉತ್ಸಾಹಿ ಯುವಕರು ಮತ್ತು ಎಲ್ಲ ಯಾವುದೇ ವಿಚಾರ ಇದ್ರೂ ಕೂಡ ನೇರವಾಗಿ ಹೇಳುವಂಥ ಒಬ್ಬ ನಮ್ಮ ಆತ್ಮೀಯರು.
ಕಂಚಿನ ಕಂಠದ ಯುವಕರು.
ಅವರ ಧ್ವನಿಯೇ ಹಂಗಿದೆ. ಆ ಥರದ ಟಿ ವಿ ನೈನಲ್ಲಿ ಭಾಳ ವರದಿಗಾರಾಗಿ ಭಾಳ ಹೆಸರು ಮಾಡಿದ್ರು. ಈಗ ಅವರೇ ಜಯಣ್ಣ ಬೆಳಗೆರೆ ಅಂತ ಬೆಳಗೆರೆ ನ್ಯೂಸ್ ಅಂತ ಮಾಡಿ ಇವತ್ತು ಹೆಸರು ಮಾಡಿದ್ದಾರೆ. ಅವರ ನಮ್ಮ ತಂಡದ ಒಬ್ಬ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಸ್ಪರ್ಧೆ ಮಾಡ್ತಿದ್ದಾರೆ. ಮಹೇಶ್ ಅವರು ರಾಜ್ ನ್ಯೂಸ್ನ ವರದಿಗಾರರು, ಜಿಲ್ಲಾ ವರದಿಗಾರರು, ಟಿ ವಿಯ ರಾಜ್ ನ್ಯೂಸ್ ವರದಿಗಾರರು, ಅವರು ಕೂಡ ಸ್ಪರ್ಧೆ ಮಾಡಿದ್ದಾರೆ. ನಮ್ಮ ರಂಗಧಾಮಪ್ಪ ಕೊರಟಗೆರೆ ರಂಗಧಾಮಪ್ಪನವರು ಕಳೆದ ಬಾರಿ ಕಾರ್ಯದರ್ಶಿಯಾಗಿ ನಮ್ಮ ತಂಡದಲ್ಲಿ ಕೆಲಸ ಮಾಡಿದ್ರು, ಉತ್ತಮವಾದ ಕೆಲಸ ಮಾಡಿದ್ರು. ಹಾಗಾಗಿ ಈ ಬಾರಿ ಅವ್ರನ್ನ ಮತ್ತೆ ಕಾರ್ಯದರ್ಶಿ ಸ್ಥಾನಕ್ಕೆ ಅವ್ರನ್ನ ಸ್ಪರ್ಧೆಯನ್ನು ಮಾಡಿಸ್ತಾ ಇದ್ದೀವಿ. ಹಾಗೆ ನಮ್ಮ ರೇಣುಕ ಪ್ರಸಾದ್ ಅವರು, ಇವರು ಕೂಡ ನಿರ್ದೇಶಕರಾಗಿ ಸ್ಪರ್ಧೆಯನ್ನು ಮಾಡಿದ್ರು, ಮತ್ತೆ ನಿರ್ದೇಶಕ ಸ್ಪರ್ಧೆ ಮಾಡಿದ್ದಾರೆ. ಮತ್ತು ಕಳೆದ ಸರಿ ಇವರು ಒಂದೇ ಮತದಲ್ಲಿ ಸೋಲನ್ನು ಕಂಡಿದ್ರು, ಈ ಬಾರಿ ಗೆಲ್ಲಿಸ್ಬೇಕು ಅಂತಿದ್ದೀವಿ.
ಹಲೋ,
ಹಾಗೆ ನಮ್ಮ ಕುಣಿಗಲ್ನ ರವೀಂದ್ರ ಅವರು, ಕುಣಿಗಲ್ ಕುದುರೆ ಇದ್ದಾಗೆ ಎಲ್ಲ ಕಡೆ ಭಾಳ ಆಕ್ಟಿವ್ ಆಗಿ ಓಡಾಡ್ತಾ ಇರ್ತಾರೆ, ಸಂಘದಲ್ಲೂ ಕೂಡ ಭಾಳ ಆಕ್ಟಿವ್ ಇರ್ತಾರೆ ರವೀಂದ್ರ ಅವರು.
ಹಾಂ ಆತಪ್ಪ, ಹಾಂ ఐబీలో ఉండండి, ఐబీలో
ಇನ್ನೂ ಅನೇಕ ನಮ್ಮ ತಂಡದ ಅನೇಕ ಸದಸ್ಯರುಗಳು ಬರ್ತಾ ಇದ್ದಾರೆ.
వస్తా ఉన్నాను, వస్తా ఉన్నాను.
ಇದಕ್ಕೆಲ್ಲ ಒಂದು ಮಾರ್ಗದರ್ಶಕರಾಗಿ ನಮಗೆ ಟಿ ಎನ್ ಮಧುಕರ್ ಅವರು, ಅವರು ಕೂಡ ನಮ್ಮ ಜೊತೆಯಲ್ಲಿ ಇದ್ದಾರೆ, ಉತ್ಸಾಹಿಗಳು, ರಾಷ್ಟ್ರೀಯ ಮಂಡಳಿ ಸದಸ್ಯರು. ಹಾಗೇನೆ ನಮ್ಮ ಅನು ಶಾಂತರಾಜ್ ಅವರು, ಹಿರಿಯರು, ಎಲ್ಲಿ ಅವರು ಹಿರಿಯರು ಮಾರ್ಗದರ್ಶಕರು. ಹಾಗೇನೆ ನಮ್ಮ ಚಂದ್ರಮೌಳಿ ಅವರು, ಮಾಜಿ ನಮ್ಮ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷರು, ಅವರು ಕೂಡ ಯಾವತ್ತೂ ಇವತ್ತೆಲ್ಲ ಮೊದಲಿಂದಲೂ ಕೂಡ ಅವರು ನಮ್ಮನ್ನು ಏನೇ ಒಂದು ವಿಚಾರದಲ್ಲಿ ಇದ್ರೂ ಕೂಡ ಆಂತರಿಕ ಬಾಹ್ಯ ಇದ್ರೂ ಕೂಡ ಮಾನಸಿಕವಾಗಿ ಅವರು ನಮ್ಮ ಜೊತೆ ಯಾವತ್ತೂ ಕೂಡ ಸಹಕಾರಿಗಳಾಗಿದ್ದಾರೆ ಚಂದ್ರಮೌಳಿಯವರು. ಹಾಗೆ ಡಿ ಎಂ ಸತೀಶ್ ಅವರು, ಅವರು ರಾಷ್ಟ್ರೀಯ ಮಂಡಳಿ ಸದಸ್ಯರು. ಇವರೆಲ್ಲರ ಒಂದು ತಂಡ ಪತ್ರಕರ್ತರ ಕುಟುಂಬ. ಇಲ್ಲಿ ಯಾವುದೇ ಇದಿಲ್ಲ, ಪತ್ರಕರ್ತರ ಎಲ್ಲ ಕುಟುಂಬ ಒಂದು ಕುಟುಂಬ ಇದ್ದಾಗ ಇಲ್ಲಿ ಎಲ್ಲರೂ ಕೂಡ ಅನ್ಯೋನ್ಯತೆಯಿಂದ ಇರುವಂಥ ಒಂದು ತಂಡ ಇದು. ಈ ಪತ್ರಕರ್ತರ ಕುಟುಂಬವನ್ನು ತಾವೆಲ್ಲರೂ ಕೂಡ ಗೆಲ್ಲಿಸಬೇಕು. ಹತ್ತಾರು ಕಾರ್ಯಕ್ರಮಗಳು ನಮ್ಮಲ್ಲಿ ನಮ್ಮ ಸ ನೇತೃತ್ವದಲ್ಲಿ.
ಇನ್ನು ಇದೇ ವೇಳೆ ಪತ್ರಕರ್ತರ ಕುಟುಂಬ ತಂಡದ ಅಧ್ಯಕ್ಷ ಅಭ್ಯರ್ಥಿ ಹರೀಶ್ ಆಚಾರ್ಯವರು ಮತಯಾಚಿಸಿದ್ದಾರೆ.
ಮೊದಲನೇದಾಗಿ ನಮ್ಮ ಪಾವಗಡದ ಎಲ್ಲ ಹಿರಿಯ ಪತ್ರಕರ್ತರಿಗೆ ಹಾಗೆ ಎಲ್ಲ ನಮ್ಮ ಪತ್ರಕರ್ತರ ಕುಟುಂಬ ತಂಡದವರಿಗೆ ವಂದಿಸುತ್ತಾ, ಇವತ್ತು ಮೊದಲ ನಮ್ಮ ಚುನಾವಣಾ ಧಾರ್ಮಿಕ ಪ್ರ ಪ್ರವಾಸದ ಮುಖಾಂತರ ಆರಂಭವಾಗಿದೆ. ವಿಶೇಷವಾಗಿ ಪಾವಗಡದ ಶನಿಮಹಾತ್ಮ ಸ್ವಾಮಿಯ ಕೃಪೆ ನಮ್ಮ ಇಡೀ ಪತ್ರಕರ್ತ ಕುಟುಂಬದ ತಂಡದ ಮೇಲೆ ಇರಲಿ ಅಂತ ನಮ್ಮ ಪಾವಗಡ ಪತ್ರಕರ್ತರ ತಂಡದ ಏನು ಹನುಮಂತರಾಯಪ್ಪ ಅವರ ನೇತೃತ್ವದ ತಂಡ ಇದೆ, ಅವರೆಲ್ಲರೂ ಸಹ ನಮ್ಮ ಜೊತೆಗೆ ಬಂದು ಒಟ್ಟುಗೂಡಿ ನಮಗೆಲ್ಲ ಆಶೀರ್ವಾದ ಮಾಡಿಸಿದ್ದಾರೆ. ಅವರಿಗೆ ಮೊದಲನೇದಾಗಿ ನಮ್ಮ ಇಡೀ ಪಾವಗಡ ಪತ್ರಕರ್ತ ವಲಯಕ್ಕೆ ನಾವು ಹೃತ್ಪೂರ್ವಕ ಕೃತಜ್ಞತೆ ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ವಿಶೇಷವಾಗಿ ನಮ್ಮ ಇಡೀ ಆರು ವರ್ಷಗಳ ಕಾಲ ನಮ್ಮ ಇಡೀ ಪತ್ರಕರ್ತರನ್ನು, ಜಿಲ್ಲೆಯ ಪತ್ರಕರ್ತರನ್ನು ಮುನ್ನಡೆಸ್ತಾ ಬಂದಂಥವರು ನಮ್ಮ ಸಂಘದ ಅಧ್ಯಕ್ಷರಾದಂಥ ಚೀನಿ ಪುರುಷೋತ್ತಮ ಅವರು. ಅವರು ಸಹ ಈ ಬಾರಿ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ನಮ್ಮ ಪತ್ರಕರ್ತರ ಕುಟುಂಬದ ತಂಡವನ್ನು ಲೀಡ್ ಮಾಡಿ ನೇತೃತ್ವವನ್ನು ವಹಿಸಿದ್ದಾರೆ. ತುಮಕೂರು ಜಿಲ್ಲೆಯ ಅನೇಕ ಹಿರಿಯ ಸಂಪಾದಕರುಗಳು, ಅನೇಕ ವರದಿಗಾರರು, ಕ್ಯಾಮ್ರಾಮೆನ್ಸ್ಗಳು ಮತ್ತು ಎಲ್ಲ ಡಿಜಿಟಲ್ ಮಾಧ್ಯಮ ಎಲ್ಲರೂ ಸಹ ನಮ್ಮ ಜೊತೆ, ನಮ್ಮ ತಂಡದ ಜೊತೆ ಮೊದಲಿಂದ ಇದ್ದಾರೆ. ಹಾಗೆ ನಿಮ್ಮ ಪಾವಗಡದಲ್ಲೂ ಸಹ ಎಲ್ಲ ತ ಎಲ್ಲ ಪತ್ರಕರ್ತರು ನಮ್ಮ ಜೊತೆ ಹಿಂದೆನೂ ಇದ್ರಿ, ಮುಂದೆನೂ ಇರ್ತೀರಾ, ಈಗಲೂ ಇರ್ತೀರಾ ಅಂತ ನಾವೆಲ್ಲ ಪರಿಭಾವಿಸ್ತಾ ನಮ್ಮನ್ನು ಈ ಬ ನಮ್ಮನ್ನು ಈ ಪ್ರವಾಸ ಕಾರ್ಯಕ್ರಮದಲ್ಲಿ, ಮೊದಲನೇ ಪ್ರವಾಸ ಕಾರ್ಯಕ್ರಮದಲ್ಲಿ ನಮಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರಿ ನಮಗೆ ಆಶೀರ್ವಾದ ಮಾಡಿಸಿದಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ, ಇಡೀ ನಮ್ಮ ಪತ್ರಕರ್ತರ ಕ ಕುಟುಂಬದ ಗೆಲುವಿಗೆ ತಮ್ಮೆಲ್ಲರ ಸಹಕಾರ ಬೆಂಬಲ ಇರಲಿ ಅಂತ ಮತ್ತೊಮ್ಮೆ ಯಾಚಿಸ್ತಾ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ವಿಶೇಷವಾಗಿ ಪಾವಗಡದಿಂದ ಪಾವಗಡದಿಂದ ಇಬ್ಬರೂ ಸಹ ಹಿಂದೆ ಜಿಲ್ಲಾಧ್ಯಕ್ಷರುಗಳು ಸಹ ಆಗಿದ್ದಾರೆ. ವಿಶೇಷವಾಗಿ ನಮ್ಮ ಕೆ ಬಿ ಚಂದ್ರಮೌಳಿ ಅವರು, ಸೊಗಡು ವೆಂಕಟೇಶ್ ಅವರು, ಹಿಂದೆ ನಮ್ಮ ಈರಣ್ಣನು ಸಹ ಪ್ರಧಾನ ಕಾರ್ಯದರ್ಶಿ ಆಗಿದ್ದರು. ಹಾಗೆ ಪಾವಗಡ ಇಡೀ ಪತ್ರಕರ್ತರ ವಲಯದಲ್ಲಿ ಬೆಸುಗೆ ಹಾಕ್ಕೊಂಡಿದೆ. ಹಾಗಾಗಿ ನೈಜ ಪತ್ರಕರ್ತರನ್ನ ಯಾವತ್ತೂ ಆಯ್ಕೆ ಮಾಡುತ್ತೆ ಅಂತ ನಾವೆಲ್ಲ ಪರಿಭಾವಿಸ್ತಾ ಇಡೀ ನಮ್ಮ ಪತ್ರಕರ್ತರ ಕುಟುಂಬ ತಂಡಕ್ಕೆ ತಮ್ಮ ಇಡೀ ಪಾವಗಡ ಪತ್ರಕರ್ತರ ಆಶೀರ್ವಾದ ಇರಬೇಕು ಅಂತ ಮತ್ತೊಮ್ಮೆ ಕೋರ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಒಂದು.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.